ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಬಾಣಂತಿ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಬಾಣಂತಿಯವರಿಗೆ ಈ ರೀತಿ ರೊಟ್ಟಿಯನ್ನು ಮಾಡಿ ಕೊಟ್ಟರೆ ಅವರು ಎಷ್ಟು ಬೇಕಷ್ಟು ತಿನ್ಬೋದು. ಅಂದರೆ ಅವರಲ್ಲಿ ಆರೋಗ್ಯವನ್ನು ಸರಿಯಾಗಿ ನೋಡ್ಕೋಬೇಕಾಗತ್ತೆ. ಯಾಕೆ ಗೊತ್ತಾ? ಬಾಣಂತಿಯವರು ಅಂದರೆ ಸಾಮಾನ್ಯ ಅಲ್ಲ, ನಾವು ಕೇವಲವಾಗಿ ನೋಡಬಾರ್ದು. ಅವರಿಂದ ಮಗು ಬೆಳೀತಾ ಇರತ್ತೆ. ಎದೆ ಹಾಲನ್ನು ಕುಡಿತಾರೆ ಅಲ್ವಾ ಚಿಕ್ಕ ಮಕ್ಕಳು, ಇವರು ಸರಿಯಾದ ಫುಡ್ಡನ್ನು ತಗೊಂಡ್ರೆ ಮಕ್ಕಳಿಗೂ ಚೆನ್ನಾಗಿರತ್ತೆ. ಅದೇ ಇವರು ಯಾವ್ಯಾವುದೋ ಫುಡ್ಡನ್ನು ತಗೊಳ್ತಾ ಹೋಗಿಬಿಟ್ರೆ ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಿಗೆ, ಆ ಪುಟ್ಟ ಮಗುವಿಗೆ ತೊಂದರೆ ಆಗತ್ತೆ ಅಲ್ವಾ. ಹಾಗಾಗಿ ಎರಡೂ ಜೀವದ ಕಡೆ ಆರೋಗ್ಯವನ್ನು ನೋಡ್ಕೋಬೇಕಾಗತ್ತೆ. ಮ ಬಾಣಂತಿಯವರು ರೊಟ್ಟಿ ತಿನ್ನಬೇಕು ಅನ್ನೋ ಆಸೆ ಇರತ್ತೆ. ಯಾವ್ಯಾವುದೋ ರೊಟ್ಟಿಯನ್ನು ಕೊಡಲಿಕ್ಕಾಗತ್ತಾ? ಬೆಳಿಗ್ಗೆ ತಿಂಡಿ ಇರ್ಬೋದು, ಊಟಕ್ಕಿರ್ಬೋದು, ಅವರಿಗೆ ಸರಿಯಾದ ರೀತಿಯಲ್ಲಿ ಮಾಡಿ ಕೊಡಬೇಕಾಗತ್ತೆ. ಈ ರೀತಿ ನಾವು ರೊಟ್ಟಿಯನ್ನು ಮಾಡಿಕೊಡೋದಿದ್ದರೆ ಈ ರೀತಿ ಮಾಡಿಕೊಟ್ರೆ ತಿಂದರೆ ಏನೂ ತೊಂದರೆ ಆಗಲ್ಲ. ನಾನಿವತ್ತು ಬಾಣಂತಿ ರೊಟ್ಟಿಯನ್ನು ಹೇಗೆ ಮಾಡ್ಬೋದು ಅಂತ ಹೇಳ್ತೀನಿ. ಹಾಗೆ ಬಾಣಂತಿಯವರು ಮಗುವಿಗೋಸ್ಕರ ಯಾವ ರೀತಿ ಫುಡ್ಡನ್ನು ತಿನ್ನಬೇಕು ಅಂತಲೂ ಹೇಳ್ತೀನಿ, ಓಕೆನಾ? ಬನ್ನಿ ಹಾಗಾದರೆ ಶುರು ಮಾಡೋಣ. ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಒಂದು ತೆಂಗಿನಕಾಯಿಯನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ನೀರಲ್ಲಿ ನೆನೆಸಿ ಇಟ್ಕೋಬೇಕು. ಹಾಗೆ ಬಾಳೆ ಎಲೆ, ಬಾಳೆ ಎಲೆ ಅಂತೂ ಬಾಳೆ ಎಲೆಯಲ್ಲಿ ಯಾವುದೇ ರೀತಿ ಅಡುಗೆ ಮಾಡಿದರೂ ಚೆನ್ನಾಗಿರುತ್ತೆ. ಅಂದರೆ ಬೇಯಿಸೋದೆಲ್ಲ ಮಾಡಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ ನಾನು ಇದನ್ನು ಬಿಸಿ ಮಾಡ್ಕೋತೀನಿ, ಯಾಕಂದರೆ ಒಡೆಬಾರ್ದು ಅಂತ, ಓಕೆನಾ? ಹೀಗೆ ಸ್ವಲ್ಪ ಬಿಸಿ ಮಾಡ್ಕೊಬಿಟ್ರೆ ಆಯಿತು. ನಾವು ಬಾಣಂತಿಯವರಿಗೆ ಸ್ವಲ್ಪ ಅಂದರೆ ಗರಂ ಇರುವಂತಹ ವಸ್ತುವನ್ನೇ ಕೊಡಬೇಕಾಗತ್ತೆ. ಅವರಿಗೆ ಥಂಡಿ ಎಲ್ಲ ಆಗಬಾರ್ದು, ಹಾಗೇ ಇದು ಗ್ಯಾಸ್ ಆಗಬಾರ್ದು, ಈ ರೀತಿಯಲ್ಲಿ ನೋಡ್ಕೋಬೇಕಾಗತ್ತೆ. ಅವರ ಎದೆ ಹಾಲನ್ನು ಚಿಕ್ಕ ಪಾಪು ಕುಡಿಯುತ್ತೆ ಅಲ್ವಾ, ಅವರಲ್ಲಿ ಸ್ವಲ್ಪ ಗ್ಯಾಸ್ ಅಂತ ಆದರೆ ಮಗುವಿಗೂ ಕೂಡ ಗ್ಯಾಸ್ ಆಗೋ ಸನ್ ಗ್ಯಾಸ್ ಆಗೋದು ಇರುತ್ತೆ. ಹಾಗೆ ಅವರಿಗೆ ಥಂಡಿ ಆಗುವಂಥ ಸಂದರ್ಭ ಇದ್ದರೆ ಮಗುವಿಗೂ ಕೂಡ ಥಂಡಿ ಆಗಿಬಿಡತ್ತೆ. ಹಾಗಾಗಿ ಸರಿಯಾಗಿ ನೋಡ್ಕೋಬೇಕು. ಒಂದು ಐದು ಆರು ತಿಂಗಳ ತನಕ ಅವರು ಸ್ವಲ್ಪ ಆರೈಕೆ ಮಾಡಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ಒಂದು ಕೆ ಜಿ ಬೆಲ್ಲ ತಗೊಂಡಿದ್ದೀನಿ, ಒಂದು ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಕೆ ಜಿ ಬೆಲ್ಲವನ್ನು ಹಾಕ್ತಾ ಇಲ್ಲ, ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಬೆಲ್ಲವನ್ನು ತಗೊಂಡಿದ್ದೀನಿ, ಓಕೆನಾ? ಹಾಗೆ ಇದನ್ನು ನಾವು ರುಬ್ಕೋಬೇಕು. ಯಾವ ರೀತಿ ರುಬ್ಬಬೇಕು ಅಂತಲೂ ಹೇಳ್ತೀನಿ. ತುಂಬ ಚೆನ್ನಾಗಿರತ್ತೆ ಗೊತ್ತಾ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಎಲ್ಲರೂ ತಿನ್ಬೋದು. ಅದೇ ಬಾಣಂತಿಯವರಾದರೂ ಇದನ್ನು ನಾವು ಎರಡು ದಿನ ಇಟ್ಕೊಂಡು ತಿನ್ಬೋದು. ಅದೇ ನಾವು ಸಾಮಾನ್ಯ ಹೀಗೆ ನಾವು ಇಡ್ಲಿ ಎಲ್ಲ ಮಾಡ್ತೀವಿ ಅಲ್ವಾ, ಅದೆಲ್ಲ ತಿಂದಾಗ ಅವರಲ್ಲಿ ಏನು ಅಷ್ಟೇನು ಹೀಗೆ ಜಾಸ್ತಿ ತಿನ್ನಲಿಕ್ಕೆಲ್ಲ ಆಗಲ್ಲ. ನೋಡಿ, ಇದನ್ನು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೋಬೇಕು.
ತುಂಬ ತರಿ ತರಿ ಮಾಡಬಾರ್ದು, ತುಂಬ ನೈಸು ಮಾಡಬಾರ್ದು, ಜಸ್ಟ್ ತರಿ ತರಿ ಇರಬೇಕು, ಓಕೆನಾ? ನಾನಿಲ್ಲಿ ಅಕ್ಕಿ ಮತ್ತು ಬೆಲ್ಲ ಮತ್ತು ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಕೊಂಡೆ ಒಂದು ಸಲ. ನಂತರ ಲಾಸ್ಟ್ ಸ್ವಲ್ಪ ಇದೆಯಲ್ವ ಅಕ್ಕಿ, ಅದಕ್ಕೆ ಏಲಕ್ಕಿ, ಮೆಣಸಿನಕಾಳು, ನಾಲ್ಕು ಲವಂಗ, ಹಳದಿ ಪೌಡರ್ ಮತ್ತು ಜೀರಿಗೆ ಹಾಕ್ತಾ ಇದ್ದೀನಿ. ಮೆಣಸಿನಕಾಳು ಇದೆ ಅಲ್ವಾ, ಅಂದರೆ ಕಾಳು ಮೆಣಸು, ಇದು ಸ್ವಲ್ಪ ಜಾಸ್ತಿ ಹಾಕಬೇಕು. ಒಂದು ಒಂದು ಟೇಬಲ್ ಸ್ಪೂನು ಹಾಕ್ಬೋದು, ಒಂದು ಟೇಬಲ್ ಸ್ಪೂನು ಜೀರಿಗೆನೂ ಕೂಡ ಹಾಕಬೇಕು, ಏಲಕ್ಕಿ ಒಂದು ನಾಲ್ಕೈದು, ಹಾಗೆ ಲವಂಗನೂ ಕೂಡ ನಾಲ್ಕೈದು ಹಾಕಬೇಕು. ಹಾಕಿ ರುಬ್ಕೋಬೇಕು. ಎಲ್ಲ ರುಬ್ಬಿ ಆಯ್ತಲ್ವ. ಹಾಗೆ ತುಪ್ಪ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಬಿಸಿ ಮಾಡ್ಕೋತೀನಿ. ಬಿಸಿ ಮಾಡಿ ಹಾಕಬೇಕು. ತುಪ್ಪನೂ ಕೂಡ ಹಾಕಬೇಕಾಗತ್ತೆ. ಬಾಣಂತಿಯವರು ತುಪ್ಪ ಬೆಲ್ಲ ಜಾಸ್ತಿ ತಿನ್ನೋದ್ರಿಂದ ಅವರ ಆರೋಗ್ಯ ಚೆನ್ನಾಗಿರುತ್ತೆ, ಓಕೆನಾ? ಹಾಗೆ ಈಗ ಇದನ್ನು ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಇದು ಎಷ್ಟು ಗಂಟೆ, ಒಂದು ಎರಡರಿಂದ ಮೂರು ಗಂಟೆ ಹಾಗೆಯೇ ಇರಬೇಕು, ಓಕೆನಾ? ನೋಡಿ, ಉಪ್ಪು ಹಾಕಿದ್ದೀನಿ ಅಲ್ವಾ, ತುಂಬ ಉಪ್ಪು ಹಾಕಬಾರ್ದು. ಹಾಗೆ ಇದು ನಾಲ್ಕು ಅವರಾದರೂ ಪರವಾಗಿಲ್ಲ, ಮುಚ್ಚಿ ಇಡಬೇಕು. ನೋಡಿ, ಈ ರೀತಿಯಲ್ಲಿ ಹಿಟ್ಟು ರೆಡಿ ಆಗಬೇಕು. ತುಂಬ ನೀರು ಅಲ್ಲ, ತುಂಬ ಗಟ್ಟಿನೂ ಅಲ್ಲ. ಈ ರೀತಿಯಲ್ಲಿ ಹಿಟ್ಟು ರೆಡಿ ಆದರೆ ನಮಗೆ ರೊಟ್ಟಿಯ ಹಿಟ್ಟು ರೆಡಿಯಾಗಿಬಿಡುತ್ತೆ. ಆಯಿತು, ಬಾಳೆನೂ ಕೂಡ ರೆಡಿ ಇದೆ. ಈಗ ಇಡ್ಲಿಯನ್ನು ಮಾಡೋಣ. ಇಡ್ಲಿ ಅಂತಲೂ ಹೇಳ್ಬೋದು, ರೊಟ್ಟಿ ಅಂತಲೂ ಹೇಳ್ಬೋದು. ನಾವಿಲ್ಲಿ ಬಾಳೆ ಎಲೆ ಹಾಕಿ ಎಲ್ಲವನ್ನು ಒಂದೇ ಸಲ ಹಾಕ್ತೀವಿ. ದೊಡ್ಡದಾದ ಒಂದು ದೊಡ್ಡ ಇಡ್ಲಿ ರೆಡಿಯಾಗತ್ತೆ, ಓಕೆನಾ? ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಬಾಣಂತಿಯವ್ರದ್ದು ರೊಟ್ಟಿನೂ ಕೂಡ ಚೆನ್ನಾಗಿರುತ್ತೆ. ಅವರಿಗೆ ಫುಡ್ಡೆಲ್ಲ ಮಾಡ್ತಾರೆ ಅಲ್ವಾ, ಅಂದರೆ ಅವ್ರದ್ದು ದೇಹ ಗಟ್ಟಿಯಾಗಬೇಕು, ಹಾಗೇ ಅವ್ರಿಗೆ ಅವರಲ್ಲಿ ಮೂಳೆಗೆ ಶಕ್ತಿ ಬರಬೇಕು ಅಂತ ಒಂದು ಮದ್ದೆಲ್ಲ ಮಾಡ್ತಾರಲ್ವ, ಅವೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀರು ಹಾಕ್ತಾಯಿದ್ದೀನಿ ನೋಡಿ ಪಾತ್ರೆಯಲ್ಲಿ, ಇಡ್ಲಿ ಪಾತ್ರೆಯಲ್ಲಿ. ಈಗ ಬೇಯಿಸಲಿಕ್ಕೆ ಇಡ್ತಾಯಿದ್ದೀನಿ. ಒಂದು ಎರಡರಿಂದ ಮೂರು ಅವರ್ ಆಗಿದೆ. ಇದಕ್ಕೆ ಬೇರೆ ಏನು ಹೀಗೆ ಸೋಡಾ ಏನು ಹಾಕಬಾರ್ದು, ಓಕೆನಾ? ಸೋಡಾ ಎಲ್ಲ ಹಾಕೋದೇ ಬೇಡ, ಅದು ಹಿಟ್ಟು ರೆಡಿಯಾಗಿಬಿಡತ್ತೆ, ಚೆನ್ನಾಗಿ ಬರುತ್ತೆ. ಹಾಗೆ ಬಾಳೆ ಎಲೆ ಒಂದು ದೊಡ್ಡದು ಮೊದಲು ಸ್ಟಾರ್ಟಿಂಗಲ್ಲಿ ಹಾಕಿದ್ದೀನಿ. ಈ ರೀತಿ ಸರಿಯಾಗಿ ಎಲ್ಲ ಕಡೆಯೂ, ಅಂದರೆ ನಾವು ಈಗ ಹಿಟ್ಟು ಹಾಕಿದಾಗ ಹೊರಗಡೆ ಬರಬಾರ್ದು, ಆ ರೀತಿಯಲ್ಲಿ ನಾವು ರೆಡಿ ಮಾಡ್ಕೋಬೇಕು. ಈ ರೀತಿ ನೋಡಿ, ಒಂದು ಈ ರೀತಿಯಲ್ಲಿ ಉದ್ದದಲ್ಲಿ ಹಾಕ್ತಾಯಿದ್ದೀನಿ. ಈ ಕಡೆಯೂ ಕೂಡ ಉದ್ದದಲ್ಲಿ ಹಾಕಿ ಸರಿಯಾಗಿ ರೌಂಡ್ ಶೇಪು ಬರೋ ಥರ, ಅಂದರೆ ಹಿಟ್ಟು ಜಾರಿ ಹೋಗಬಾರ್ದು, ಆ ರೀತಿಯಲ್ಲಿ ನಾವು ಮಾಡ್ಕೋಬೇಕು. ಎಲೆಯನ್ನು ಈ ರೀತಿ ಬಾಡಿಸ್ಕೊಬಿಟ್ರೆ ನಾವು ಯಾವ ರೀತಿ ಬೇಕು ಆ ರೀತಿಯಲ್ಲಿ ನಾವು ಈ ರೀತಿ ರೌಂಡ್ ಶೇಪಲ್ಲಿ ಮಾಡ್ಕೋಬೋದು. ಚೆನ್ನಾಗಿ ಬರುತ್ತೆ ನೋಡಿ. ರೆಡಿ ಆಯ್ತಲ್ವಾ? ಈ ರೀತಿ ರೆಡಿ ಆಗಬೇಕು. ಸ್ವಲ್ಪನೂ ಹಿಟ್ಟು ಜಾರ್ಕೊಳ್ಳಲ್ಲ.
ಈಗ ಹಿಟ್ಟನ್ನು ಹಾಕ್ತೀನಿ ನೋಡಿ. ಹಿಟ್ಟು ರೆಡಿಯಾಗಿದೆ, ಹೆಂಗಾಗಿದೆ ನೋಡ್ಕೊಳ್ಳಿ. ಇಷ್ಟರಲ್ಲಿ ಇರಬೇಕು, ತುಂಬ ಗಟ್ಟಿಯಾದರೂ ಇಡ್ಲಿ ಗಟ್ಟಿಯಾಗತ್ತೆ, ನೀರಾದರೂ ಕೂಡ ಪಿಚಿ ಪಿಚಿ ಆಗತ್ತೆ. ಹಾಗೆ ನೀರು ಕಾಯ್ತಾ ಇದೆ, ನೀರು ಕಾಯಬೇಕು, ಓಕೆನಾ. ಒಂದು ಸಲ ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಈ ಹಿಟ್ಟನ್ನು ಹಾಕಿದರೆ ಆಯಿತು. ಹಿಟ್ಟು ಹಾಕುವಾಗಲೂ ಕೂಡ ಸರಿಯಾಗಿ ಹಾಕಬೇಕು, ಒಂದೇ ಕಡೆ ಅದನ್ನು ಹಾಕಬೇಕು, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಗೋಗ್ಬಾರ್ದು. ಒಂದೇ ಕಡೆ ಹಾಕಿದಾಗ ಹಿಟ್ಟು ಎಲ್ಲ ಕಡೆ ತಾನಾಗೆ ಜಾಗ ಮಾಡಿಕೊಂಡು ಚೆಂದಾಗಿ ಬರುತ್ತೆ ಇಡ್ಲಿ. ಎಲ್ಲ ಹಿಟ್ಟು ಹಾಕ್ತಾ ಇದ್ದೀನಿ ನೋಡಿ. ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಬೇಕು ಬೇಯಲಿಕ್ಕೆ. ಅರ್ಧ ಗಂಟೆ ಆದರೂ ದೊಡ್ಡ ಫ್ಲೇಮಲ್ಲಿ ಇಡಬೇಕು. ನಂತರ ಚಿಕ್ಕ ಫ್ಲೇಮಲ್ಲಿ ಒಂದು ಹದಿನೈದು ನಿಮಿಷ ಇಟ್ಟಿದ್ರೆ ಇಡ್ಲಿ ಚೆನ್ನಾಗಿ ಬೆಂದ್ಕೊಬಿಡತ್ತೆ. ಯಾವ ರೀತಿ ಬೇಯತ್ತೆ ನೀವೇ ನೋಡಿ, ಫಸ್ಟ್ ಸ್ಟಾರ್ಟಿಂಗಲ್ಲೇ ನೋಡಿದ್ರಿ ಅಲ್ವಾ, ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಹಾಗೆ ನಾನೀಗ ಇದನ್ನು ಸರಿಯಾಗಿ ಮುಚ್ತೀನಿ. ಈಗ ಎಲ್ಲ ಹಿಟ್ಟು ಹಾಕಾಗಿದೆ. ನಿಮ್ಮಲ್ಲಿ ಯಾವುದು ಇಡ್ಲಿ ಪಾತ್ರೆ ಇರುತ್ತೆ ನೋಡಿ, ಅದರಲ್ಲೂ ಕೂಡ ಮಾಡ್ಬೋದು. ಸ್ವಲ್ಪ ಚಿಕ್ಕದಾದರೆ ನೀವು ಸ್ವಲ್ಪ ಹಿಟ್ಟನ್ನೇ ರೆಡಿ ಮಾಡ್ಕೊಳ್ಳಿ. ಇದು ಸ್ವಲ್ಪ ದೊಡ್ಡ ಪಾತ್ರೆ ಆಗಿದೆ ಅಲ್ವಾ. ಆಯಿತು, ಇಡ್ಲಿ ಬೆಂದ್ಕೊಬಿಟ್ಟಿದೆ. ಒಂದು ಮುಕ್ಕಾಲು ಗಂಟೆಯಲ್ಲಿ ಇಡ್ಲಿ ಬೆಂದುಬಿಟ್ಟಿದೆ ನೋಡಿ. ಸ್ವಲ್ಪ ತಣ್ಣ ನೋಡಬೇಕು, ಈ ರೀತಿ ಬೆಂದಿದೆಯಾ ಇಲ್ವೋ ಅಂತ ನಾವು ನೋಡಬೇಕು. ಅಂದರೆ ಈ ರೀತಿ ಸ್ವಲ್ಪ ಒಂದು ಸ್ಪೂನಿಂದ ಹೀಗೆ ಚಮ್ ಚುಚ್ಚಿದ್ರೂ ಸಾಕು, ಬೆಂದು ಬೆಂದಿರೋದು ಗೊತ್ತಾಗತ್ತೆ ನೋಡಿ. ಈಗ ಬೆಂದಿದೆ. ನಾನೀಗ ಒಂದು ಪಾತ್ರೆಯಲ್ಲಿ ಹಾಕ್ತೀನಿ. ಎಷ್ಟು ಚೆಂದಾಗಿ ಬಂದಿದೆ ಗೊತ್ತಾ. ನಿಮಗೇನಾದರೂ ಇಡ್ಲಿ ತುಂಬ ಸ್ಮೂತಾಗಿ ಬರ್ ಈ ರೀತಿ ಇಡ್ಲಿ ತುಂಬ ಸ್ಮೂತ್ ಆಗಲ್ಲ, ಓಕೆನಾ. ಅಂದರೆ ಬಾಣಂತಿಯವ್ರದ್ದು ಇಡ್ಲಿ ತುಂಬ ಸ್ಮೂತಾಗಿ ಮಾಡ್ಲಿಕ್ಕೆ ಬರಲ್ಲ. ಅಂದರೆ ಸ್ಮೂತ್ ಅಂದರೆ ಬ್ರೆಡ್ ಥರ ಎಲ್ಲ ಮಾಡ್ಲಿಕ್ಕೆ ಬರಲ್ಲ, ಓಕೆನಾ. ಸ್ವಲ್ಪ ಗಟ್ಟಿ ಇರುತ್ತೆ, ಚೆನ್ನಾಗಿರುತ್ತೆ. ಆಯಿತು ನೋಡಿ, ನಾನೀಗ ಒಂದು ಪಾತ್ರೆಗೆ ಹಾಕಿ ನಂತರ ಇನ್ನೊಂದು ಪಾತ್ರೆಗೆ ಉಲ್ಟ ಹಾಕಿದ್ದೀನಿ. ಉಲ್ಟ ಹಾಕ್ಕೊಂಡು ನಿಮಗೆ ಯಾವ ಶೇಪು ಬೇಕು ಆ ಶೇಪಲ್ಲಿ ಕಟ್ ಮಾಡಿದರೆ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ ಅಂತೂ, ತುಂಬ ಚೆನ್ನಾಗಿರುತ್ತೆ. ತುಂಬ ಗಟ್ಟಿನೂ ಅಲ್ಲ, ತುಂಬ ಸ್ಮೂತು ಅಲ್ಲ, ಆ ರೀತಿ ಇಡ್ಲಿ ಆಗಬೇಕು, ಓಕೆನಾ. ಇಡ್ಲಿ ಅಂತೂ ರೆಡಿ. ಇದು ಬಾಣಂತಿಯವರು ಏನು ಗೊತ್ತಾ, ಎಷ್ಟು ಬೇಕು ಅಷ್ಟು ತಿನ್ಬೋದು, ಏನು ತೊಂದರೆ ಆಗಲ್ಲ ಅವರಿಗೆ. ಅಂದರೆ ಬಾಣಂತಿಯವರು ಅಂದರೆ ಒಂದು ತಿಂಗಳ ಆದ ನಂತರ, ಒಂದು ಅಥವಾ ಒಂದೂವರೆ ತಿಂಗಳಾದ ನಂತರ ಇಡ್ಲಿ ಎಲ್ಲ ತಿನ್ಬೋದಲ್ವ. ಅಂಥ ಸಂದರ್ಭದಲ್ಲಿ ಇಡ್ಲಿಯನ್ನು ಅವರು ಬಾಕಿದೆಲ್ಲ ಇಡ್ಲಿ ಅಥವಾ ದೋಸೆ ಎಲ್ಲ ತುಂಬ ಜಾಸ್ತಿ ತಿನ್ಲಿಕ್ಕೆ ಬರಲ್ಲಲ್ವ. ಹಾಗಾಗಿ ಈ ರೀತಿ ಇಡ್ಲಿ ವಾರಕ್ಕೊಮ್ಮೆ ಮಾಡಿ ತಿಂದರೆ ಅವ್ರದ್ದು ದೇಹನೂ ಗಟ್ಟಿಯಾಗತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ.
ತಿನ್ಬೋದು, ಹೊಟ್ಟೆ ತುಂಬ ತಿನ್ಬೋದು ಅಲ್ವಾ. ಬೆಲ್ಲನೂ ಇರುತ್ತೆ, ಹಾಗೆ ತುಪ್ಪನೂ ಹಾಕಿರ್ತೀವಿ ಅಲ್ವಾ. ಇಂತಹ ಇಡ್ಲಿ ವಾರಕ್ಕೊಮ್ಮೆ ಒಂದು ಸಲ ಮಾಡಿ ತಿಂದರೆ ಅವರು ಚೆನ್ನಾಗಿ ಗಟ್ಟಿಯಾಗ್ಬೋದು ಅಂತ ನಾನು ಹೇಳ್ತೀನಿ. ಬಾಣಂತಿಯವರಿಗೆ ಆರೈಕೆ ಮುಖ್ಯ ಅಲ್ವಾ. ಆರು ತಿಂಗಳ ತನಕ ಅವರು ಸರಿಯಾಗಿ ಕಟ್ಟುನಿಟ್ಟಾಗಿ ಅವರು ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಬಿಟ್ರೆ ಮುಂದೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ನೋಡಿ, ಇಡ್ಲಿ ಒಂದು ರೀತಿ ಕೇಕ್ ಥರ ಆಗಿದೆ ಅಲ್ವಾ. ತುಂಬ ಸ್ಮೂತು ಅಲ್ಲ, ಗಟ್ಟಿನೂ ಅಲ್ಲ, ತಿನ್ನಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಯಾರು ಬೇಕಾದರೂ ತಿನ್ಬೋದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ತುಂಬಾ ಟೇಸ್ಟಿಯಾದ ಹೆಲ್ದಿಯಾದ ಇಡ್ಲಿ ರೆಡಿಯಾಗಿದೆ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.